Hi hello friends, welcome back to my channel. ಇಷ್ಟವಿಲ್ಲದ ಮದುವೆ ಭಾಗ ಎಂಬತ್ತೈದು. ಅದೆಷ್ಟೋ ನಿಮಿಷಗಳ ಬಳಿಕ ದೂರ ಸರಿದ ಅಂಜಲಿಯನ್ನು ಇನ್ನಷ್ಟು ತನ್ನೆದೆಗೆ ಒತ್ತಿಕೊಂಡ ಜೀವ, ವೈಫಿ ಪ್ಲೀಸ್ ಸ್ವಲ್ಪ ಹೊತ್ತು ಹೀಗೆಯೇ ಇರು ಎಂದವನ ಮಾತಿಗೆ ಪುನಃ ಅವನೆದೆಗೆ ಒರಗಿದರೆ ಅವಳ ಕೊರಳ ಇಳಿಜಾರಿಗೆ ಮುತ್ತಿಟ್ಟು ತಕ್ಷಣ ಅವಳಿಂದ ದೂರ ಸರಿದು ಬಾಗಿಲ ಪಕ್ಕ ಓಡಿದನು. ಗೊಂದಲದಲ್ಲೇ ಅವನತ್ತ ನೋಡಿದರೆ ಕ್ಯಾಬಿನ್ ಡೋರ್ ಕ್ಲೋಸ್ ಮಾಡಿ ಅವಳೆಡೆಗೆ ಹೆಜ್ಜೆ ಇಡುತ್ತಾ ಬಂದವನು ಅವಳನ್ನು ತನ್ನ ತೋಳಲ್ಲಿ ಬಳಸಿ, this is the best moment of my life. ಇದರಲ್ಲಿ ನಾನು ನೀನು ಮಾತ್ರ ಇರಬೇಕು, ಹಾಗಾಗಿ ನಮಗೆ ಯಾರೂ ಡಿಸ್ಟರ್ಬ್ ಮಾಡಬಾರ್ದು ಅಂತ ಡೋರ್ ಕ್ಲೋಸ್ ಮಾಡಿದೆ. ಸೊ ಮಿಸ್ಸಸ್ ಅಂಜಲಿ ಜೀವ ಅನ್ನುತ್ತಾ ಒಂದು ಕೈಯಲ್ಲಿ ಅವಳ ನಡು ಬಳಸಿ ಇನ್ನೊಂದು ಕೈಯಲ್ಲಿ ಅವಳ ಕೆನ್ನೆ ಸವರಿ, ಅದೇನೋ ಹೇಳ್ತಾ ಇದ್ರಲ್ಲ, ಈಗ ಮತ್ತೊಮ್ಮೆ ಹೇಳ್ತೀಯಾ ಪ್ಲೀಸ್ ಎಂದವನ ಮಾತು ಅವನ ಸನಿಹಕ್ಕೆ ಅವಳ ತನು ನವಿರಾಗಿ ಕಂಪಿಸಿದರೆ ಅವಳೆದೆ ಬಡಿತ ಹೆಚ್ಚಿತ್ತು ತಕ್ಷಣ. ವೈಫಿ, ನನ್ನ ಹಂಗ್ಯಾಕೆ ನೋಡ್ತಿದ್ದೀಯಾ? ನಿನ್ನ ಬಳಿಯೇ ಕೇಳ್ತಿರೋದು, ಮಾತಾಡು ವೈಫಿ ಅಂತ ಅವಳ ಭುಜ ಹಿಡಿದು ಜೋರಾಗಿ ಅಲುಗಾಡಿಸಿದಾಗ, ಜಿ ಜೀವ ಏನಾಯ್ತು ಎಂದವಳತ್ತ ಕಣ್ಣು ಕಿರಿದಾಗಿಸಿ ಕೋಪದಲ್ಲಿ ನುಡಿದವನು, ಏನಾಯ್ತು ಅಂತ ನನ್ನ ಕೇಳ್ತಿದ್ದೀಯಾ? ಏನೇ ಆಗಿದೆ ನಿಂಗೆ? ಆಗಿನಿಂದ ಕಣ್ರೆಪ್ಪೆ ಮಿಟುಕಿಸದೆ ನನ್ನೇ ನೋಡ್ತಾ ಇದ್ದೀಯಾ, ಮಾತಿಲ್ಲ ಏನಿಲ್ಲ, are you okay ಎಂದವನಿಂದ ದೂರ ಸರಿದವಳು, ಅಂದರೆ ನಾನು ನಿನಗೆ ಪ್ರಪೋ ಎಂದವಳೆದುರು ಬಂದು, ವೈಫಿ ಅದೇನು ಮಣಮಣ ಅಂತಿರೋದು? ಅಲ್ಲ ಏನಾಗಿದೆ ನಿನಗೆ? ಆಗಿನಿಂದ ಮಾತು ಬಾರದ ಮೂಕಿಯ ಹಾಗೆ ಬಿಹೇವ್ ಮಾಡ್ತಾ ಇದ್ದೀಯಲ್ಲ ಅನ್ನುತ್ತಾ ಅವನಿಗೆ ತನ್ನವಳು ಎಂದಿನಂತೆ ಇಲ್ಲ ಎನ್ನುವ ಅರಿವಾದರೆ ಅವನನ್ನು ಸರಿಯಾಗಿ ಗಮನಿಸಿದವಳಿಗೆ ತಾನವನಿಗೆ ಪ್ರಪೋಸ್ ಮಾಡಿದ್ದೆಲ್ಲ ಕನಸೆಂದು ತಿಳಿದಾಗ ಕ್ಯಾಬಿನ್ ಬಾಗಿಲತ್ತ ನೋಡಿದಳು. ಲಾಕ್ ಏನೂ ಮಾಡಿರಲಿಲ್ಲ, ಕ್ಲೋಸ್ ಆಗಿತ್ತು ಅಷ್ಟೆ. ಆದರೂ ಜೀವ, ನಾನು ನಿನ್ನ ಬಳಿ ಏನೂ ಹೇಳಿಲ್ವಾ ಅಂತ ಅನುಮಾನದಲ್ಲೇ ಕೇಳಿದರೆ ಅವಳ ಹಣೆ ಕತ್ತು ಮುಟ್ಟಿ ನೋಡಿ, are you okay wifey? ಯಾಕೆ ಹೆಂಗೆಂಗೋ ಆಡ್ತಿದ್ದೀಯಾ ಎಂದಾಗ, ನನಗೆ ಕೆಲಸ ಇದೆ, ಕಿಚನಿಗೆ ಹೋಗ್ತೀನಿ ಎಂದು ಹೊರಟವಳನ್ನು ನಾನೇ ನಿಲ್ಲಿಸಿದೆ. ಯಾಕಂದರೆ ನೀನು ಏನೋ ಹೇಳೋಕೆ ಟ್ರೈ ಮಾಡ್ತಿದ್ದೀಯಾ ಅಂತ ನಿನ್ನ ಕಣ್ಣುಗಳೇ ಹೇಳಿತ್ತು. ಸೊ ಒಂದು ಹತ್ತು ಬಾರಿ ಕೇಳಿದೆ ವೈಫಿ ಏನಾದರೂ ಹೇಳೋಕೆ ಇದೆಯಾ ಅಂತ. ಆದರೆ ತಾವು ನನ್ನನ್ನು ಕಣ್ಣಲ್ಲೇ ಸ್ಕ್ಯಾನ್ ಮಾಡ್ತಾ ಇದ್ರಿ. ಇನ್ನೇನು ಇಲ್ಲಿಂದ ಹೋಗಬೇಕು ಅನ್ನೋವಾಗ ಮನು ಗಿರಿಧಾಮಕ್ಕೆ ಬಂದಿದ್ದೀನಿ ಅಂತ ಕಾಲ್ ಮಾಡ್ದ. ನಿನ್ನಲ್ಲಿ ಹೇಳಿ ಹೋಗೋಣ ಅಂದರೆ ನಿಜಕ್ಕೂ ಸ್ಟ್ಯಾಚು ಹಾಗೆ ನಿಂತಿದ್ದೆ ನೀನು. ಅಲ್ಲ ಏನಾಯಿತು? ಅದ್ಯಾವ ಯೋಚನೆಯಲ್ಲಿ ಅಷ್ಟೊಂದು ಕಳೆದು ಹೋಗಿದ್ದೆ? Are you okay?
ಎಂದವನ ಮಾತುಗಳಿಂದ ಇಲ್ಲಿಯವರೆಗೆ ನಡೆದಿದ್ದೆಲ್ಲ ಕನಸೆಂದು ದೃಢವಾದಾಗ ಮನಸ್ಸಿಗೆ ತುಸು ಬೇಸರವಾದರೂ ಅದನ್ನ ತೋರ್ಪಡಿಸದೆ, ಏನಿಲ್ಲ, ಹೀಗೆ ಯೋಚನೆ ಮಾಡ್ತಿದ್ದೆ, I am okay ಎಂದವಳನ್ನು ಬಳಸಿ ಹಣೆಗೆ ಮುತ್ತಿಟ್ಟು ಆಮೇಲೆ ಸಿಗುತ್ತೇನೆಂದು ಹೊರಗಡೆ ನಡೆದರೆ ಅವನು ಹೋದತ್ತಲೇ ನೋಡುತ್ತಾ ಕುರ್ಚಿಯಲ್ಲಿ ಕುಳಿತವಳ ಕಂಗಳು ಮನಸ್ಸಿಗಾದ ನೋವಿನಿಂದ ತೇವವಾಗಿತ್ತು. ಛೆ, ಅದೆಷ್ಟು ಬ್ಯೂಟಿಫುಲ್ ಆಗಿತ್ತು ಆ ಕ್ಷಣಗಳು. ಜೀವ ತುಂಬ ಖುಷಿಯಾಗಿದ್ದ ಅಂತ ಕನಸಲ್ಲಿ ನಡೆದ ಕ್ಷಣಗಳನ್ನು ಮೆಲುಕು ಹಾಕುತ್ತಾ ಕೂತವಳಿಗೆ ಅವನಲ್ಲಿ ಹೇಳಿದ ಮನಸ್ಸಿನ ಮಾತುಗಳು ನೆನಪಾದಾಗ, ಅಂದರೆ ನಾನು ಜೀವ ನನ್ನ ಗಾಡ್, ನಿಜ ಅಲ್ವಾ? ನಾನು ಹೇಳಿರೋ ಪ್ರತಿಯೊಂದು ಮಾತು ಕೂಡ ಸತ್ಯ. ರಾಕ್ಷಸನ ಹಾಗೆ ಕಾಡಿಸ್ತಿದ್ದ, ಈಗಲೂ ಕಾಡಿಸ್ತಾನೆ. ಡಿಫ್ರೆನ್ಸ್ ಏನು ಅಂದರೆ ಆಗ ಜಗಳ ಮಾಡಿ ತಲೆ ತಿನ್ನುತ್ತಾ ಇದ್ದ. ಈಗ ಅವನ ಪ್ರೀತಿ ಕಾಳಜಿಯಿಂದ ನನ್ನ ಸತಾಯಿಸ್ತಾ ಇದ್ದಾನೆ. ಬಟ್ I love this ಜೀವ ಅನ್ನುತ್ತಾ ತಕ್ಷಣ ಮೊಬೈಲಲ್ಲಿ ಎರಡು ದಿನದ ಹಿಂದೆ ತೆಗೆದ ತಮ್ಮಿಬ್ಬರ ಸೆಲ್ಫಿ ನೋಡಿಕೊಂಡು, ಆದಷ್ಟು ಬೇಗ ಕನಸಲ್ಲಿ ಹೇಳಿರೋ ಹಾಗೆಯೇ ನನ್ನ ಮನಸ್ಸಲ್ಲಿರೋ ನಿನ್ನ ನಿನ್ನ ಮೇಲಿನ ಫೀಲಿಂಗ್ಸ್ ಎಲ್ಲವನ್ನೂ ನಿನ್ನ ಹತ್ರ ಹೇಳ್ತೀನಿ ಎಂದು ಅವನ ಫೋಟೋ ಸವರುತ್ತಿರುವಾಗ ಕಿಚನ್ ಕಡೆಯಿಂದ ಕರೆ ಬಂದಿತ್ತು. ಅರೆ ಮನಸ್ಸಿನಲ್ಲೇ ಕಿಚನ್ನತ್ತ ಹೆಜ್ಜೆ ಹಾಕಿದರೆ ಅವಳನ್ನ ನೋಡಿದ ಆಯೇಷಾ ಕಿಚನ್ ಅಪ್ಡೇಟ್ ಕೊಡುತ್ತಾ, ಮೇಡಮ್, ಬಂದಿರೋ ಗೆಸ್ಟ್ ಒಬ್ಬರು ನಿಮ್ಮ ನಾಲ್ಕು ಸಿಗ್ನೇಚರ್ ಡಿಶ್ ಆರ್ಡರ್ ಮಾಡಿದ್ದಾರೆ. ನೀವೇ ಕುಕ್ ಮಾಡ್ತೀರಾ ಅಥವಾ ಚೆಫ್ ಬಳಿ ಅಂದಾಗ ಅವಳ ಮಾತನ್ನು ತಡೆಯುವಂತೆ ಎಫ್ರಾನ್ ತೊಡುತ್ತಾ ಡಿಶ್ ಡೀಟೇಲ್ಸ್ ಪಡೆದವಳಿಗೆ ಅದು ಆರ್ಡರ್ ಮಾಡಿರೋದು ಖುಷಿ ಎಂದು ತಿಳಿದಿತ್ತು. ತನ್ನ ಬಗ್ಗೆ ಆಡಿಕೊಂಡವಳಿಗೆ ತನ್ನ ಕೈ ರುಚಿಯಿಂದಲೇ ಉತ್ತರಿಸಬೇಕೆಂದು ಅಡುಗೆ ಮಾಡಲು ಶುರು ಹಚ್ಚಿಕೊಂಡಳು. ತನ್ನ ಕ್ಯಾಬಿನ್ನಿಗೆ ಹೋದ ಜೀವ ಗೋಡೆಯ ಮೇಲಿರುವ ಸ್ಕ್ರೀನಲ್ಲಿ ಒಮ್ಮೆ ಎಲ್ಲ ಡಿಪಾರ್ಟ್ಮೆಂಟ್ ಅತ್ತ ಕಣ್ಣು ಹಾಯಿಸಿ ಬಾಲಕೃಷ್ಣನ ಬಳಿ ಕೆಲವೊಂದು ವಿಷಯ ಹೇಳಿ ಮನುನನ್ನು ಹುಡುಕಿಕೊಂಡು ಬಂದರೆ ಅವನು ಆಗಲೇ ಖುಷಿ ಜೊತೆ ಸ್ವಿಮ್ಮಿಂಗ್ ಪೂಲ್ ಒಂದರ ಬಳಿ ಕೂತಿದ್ದನು. ಮೂವರು ಗೆಳೆಯರು ಸೇರಿದ ಬಳಿಕ ಕಾಲೇಜು ಮುಗಿದ ನಂತರ ತಮ್ಮ ಜೀವನದಲ್ಲಾದ ಬದಲಾವಣೆಯನ್ನು ಹೇಳಿಕೊಂಡರು. ಮನು ಜಾಹ್ನವಿಯ ಪ್ರೀತಿ ಹಾಗೂ ಸ್ವಲ್ಪ ಸಮಯದಲ್ಲಿ ಇಬ್ಬರು ಮದುವೆಯಾಗುತ್ತಿರುವುದಾಗಿ ಖುಷಿಗೆ ತಿಳಿಸಿದಾಗ ಕ್ಷಣಕಾಲ ಬೇಸರವಾದರೂ ತಲೆಕೊಡವಿ ಮೊದಲಿನಂತೆ ಮಾತಿಗಿಳಿದಳು. ಜೀವ ಆರ್ಡರ್ನಂತೆ ಜ್ಯೂಸ್ ಸ್ನ್ಯಾಕ್ಸ್ ಅವರಿಗಾಗಿ ಬಂದಿತ್ತು. ಜ್ಯೂಸ್ ಹೀರುತ್ತಾ ಅವನ ಬಗ್ಗೆ ತಿಳಿದ ಖುಷಿ, ಸಾರಿ ದೀಪ್ಸ್, ಅಂಜಲಿ ಬಗ್ಗೆ ತಿಳಿಯದೆ ತುಂಬ ಚೀಪಾಗಿ ಮಾತಾಡ್ಬಿಟ್ಟೆ. ನಿನ್ನ ಹೈಫೈ ಲೈಫ್ ಸ್ಟೈಲ್ ನೋಡಿ ಇಂತಹ ಸಾಮಾನ್ಯ ಹುಡುಗಿಯನ್ನು ಅದ್ಹೇಗೆ ಮದುವೆಯಾದೆ ಅನ್ನೋ ಡೌಟ್ ಬಂದಿತ್ತು. ಈಗನ್ನಿಸುತ್ತಿದೆ ನಮ್ಮೆಲ್ಲರಿಗಿಂತ ಅಂಜಲಿ ಅಚೀವ್ಮೆಂಟ್ ಬಗ್ಗೆ ನೋ ವರ್ಡ್ಸ್ ಎಂದರೆ ಮನು ಗೊಂದಲದಲ್ಲಿ ವಿಷಯವೇನೆಂದು ಕೇಳಿದಾಗ ಬೆಳಿಗ್ಗೆ ನಡೆದದ್ದನ್ನ ಹೇಳಿದಳು. ನಿನ್ನ ಈ ಆತುರದ ಬುದ್ಧಿ ಇನ್ನೂ ಬಿಟ್ಟಿಲ್ವಾ? ಬಿಡು, ಈಗ ನಮ್ಮಿಬ್ಬರ ಸ್ಟೋರಿ ಎಲ್ಲ ಕೇಳಿದೆ ಅಲ್ವಾ?
ಈಗ ನೀನು ಹೇಳು, ಹೇಗಿದೆ ನಿನ್ನ ಜೀವನ? ಟೈಮ್ ಪಾಸ್ ಮಾಡೋಕೆ ಯಾವುದಾದ್ರೂ ಬಕ್ರ ಸಿಕ್ಕಿದ್ದಾನಾ ಎಂದವನ ಕೈ ರಟ್ಟೆಗೆ ಹೊಡೆದು. ಈಗ ಟೈಮ್ ಪಾಸ್ ಮಾಡೋದೆಲ್ಲ ಬಿಟ್ಟು ಬಿಟ್ಟೆ ಮನು. ನಿನ್ನ ಮೇಲೆ ಫೀಲಿಂಗ್ಸ್ ಹುಟ್ಟಿದಷ್ಟು ಬೇರೆ ಯಾರ ಮೇಲೂ ಹುಟ್ಟಿಲ್ಲ. ಈಗೆಲ್ಲ ರಿಯಲ್ ಫೀಲಿಂಗ್ಸ್ ಎಲ್ಲಿದೆ ಹೇಳು? ಪರಸ್ಪರ ಪರಿಚಯ ಆಗಿ ಫೋನ್ ನಂಬರ್ ಶೇರ್ ಆದಮೇಲೆ ಬರೋ ಮೊದಲ ಮೆಸೇಜ್ let's meet or date ಅಂತ. ಹೋಗ್ಲಿ, ಫಿಸಿಕಲ್ಗೆ ವ್ಯಾಲ್ಯೂ ಕೊಡ್ತಾರೆ ಬಿಟ್ಟರೆ ಎಮೋಷನಲ್ ಆಗಿ ಯಾರೂ ಕನೆಕ್ಟ್ ಆಗಿಲ್ಲ. ಕನೆಕ್ಟ್ ಆಗಿದ್ದವನನ್ನು ನಾನೇ ಅರ್ಥ ಮಾಡ್ಕೊಂಡಿಲ್ಲ ಅನ್ನುತ್ತಾ ಅವನತ್ತ ನೋಡಿ ಹೇಳಿದರೆ, ಮೇಡಮ್ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ, ಜ್ಯೂಸ್ ಕುಡೀರಿ ಎಂದವನ ತಲೆಗೆ ಮೊಟಕಿದ ಖುಷಿ. ಮನು, ನಿಜ ಹೇಳು, ನಮ್ಮ ಬ್ರೇಕಪ್ ಆದಮೇಲೆ ಯಾವತ್ತಾದರೂ ನನ್ನ ಮಿಸ್ ಮಾಡ್ಕೊಂಡ್ಯಾ ಎಂದವಳನ್ನೇ ದಿಟ್ಟಿಸಿ ನೋಡುತ್ತಾ. ನಮ್ಮದು ಬ್ರೇಕಪ್ ಆಗಿದ್ದಲ್ಲ ಖುಷಿ, ನಾನು ಬಡವ ಅಂತ ನೀನು ನನ್ನ ಬಿಟ್ಟು ಹೋಗಿದ್ದು. ಇನ್ನೂ ನಿನ್ನ ಮಿಸ್ ಅದಕ್ಕೆ ಟೈಮ್ ಸಿಕ್ಕಿದ್ರೆ ತಾನೇ ಖುಷಿ. ನಿನಗಿಂತ ಮೊದಲೇ ಅವನ ಹಿಂದೆ ಜಾಹ್ನವಿ ಬಿದ್ದಿದ್ದು. ಹಾಗೆಲ್ಲ ಅವಳು ಚೈಲ್ಡ್ ಅಂತ ಇನ್ನೂ ನೆಗ್ಲೆಕ್ಟ್ ಮಾಡಿದ್ದ. ಆದರೆ ಈಗ ಅದೇ ಚೈಲ್ಡ್ ಇವನ ಲೈಫ್ ಆಗಿದ್ದಾಳೆ ಅಲ್ವೇನೋ ಅಂತ ಜೀವ ಹೇಳಿ ನಕ್ಕನು. ನಿಜ ತಾನೇ, ಅವಳು ನನಗೆ ಪ್ರಪೋಸ್ ಮಾಡೋವಾಗ ಹತ್ತನೇ ಕ್ಲಾಸಲ್ಲಿದ್ದು. ನಾನು ದೀಪ್ಸ್ ಆ ಏಜಲ್ಲಿ ಕ್ರಿಕೆಟ್, ವಿಡಿಯೋ ಗೇಮ್ಸ್ ಅಂತ ಬ್ಯುಸಿಯಾಗಿದ್ದೆವು. ಆದರೆ ಜಾನು ಬಂದು ಲವ್ ಪ್ರಪೋಸ್ ಮಾಡಿದಾಗ ನಗುವೇ ಬಂದಿತ್ತು. ಬಟ್ ಹೋಗ್ತಾ ಹೋಗ್ತಾ ಅವಳ ಪ್ರೀತಿಯ ಅರಿವಾಗಿತ್ತು. ಈಗಲೂ ಚೈಲ್ಡ್ ತರಹ ಆಡ್ತಾಳೆ, but she is my life ಎಂದವನ ಧ್ವನಿಯಲ್ಲಿ ಜಾಹ್ನವಿಯ ಮೇಲಿರುವ ಅವನ ಪ್ರೀತಿಯ ಅರಿವಾದಾಗ ಖುಷಿಗೆ ಇಷ್ಟೊಳ್ಳೆ ಹುಡುಗನನ್ನು ತಾನು ಕಳೆದುಕೊಂಡೆನಲ್ಲ ಎಂದು ತುಸು ಬೇಸರವಾದರೂ ಮರುಕ್ಷಣ ಅದರ ಬಗ್ಗೆ ಮರೆತೇ ಬಿಟ್ಟಿದ್ದಳು. ಹೆತ್ತವರಿಂದ ಖುಷಿಗೆ ಪ್ರೀತಿ, ಮಮತೆ, ಕಾಳಜಿ ಸಿಗದೇ ಇದ್ದಾಗ ಬೇರೆಯವರಿಂದಲೂ ಅದನ್ನು ನಿರೀಕ್ಷಿಸುವುದನ್ನು ಬಿಟ್ಟು ಬಿಟ್ಟಿದ್ದಳು. ಒಂದೊಮ್ಮೆ ತನಗೆ ಇಷ್ಟವಾದ ವಸ್ತು ಬೇರೆಯವರ ಬಳಿಯಿದ್ದರೂ ಹಣ ಬಿಸಾಕಿ ಪಡೆಯುತ್ತಿದ್ದವಳಿಗೆ ಇಂಜಿನಿಯರಿಂಗ್ ಮುಗಿದ ಬಳಿಕ ಬದುಕಿನ ಮೌಲ್ಯಗಳ ಬೆಲೆ ತಿಳಿದರೂ ಕೆಲವೊಮ್ಮೆ ಅವಳ ಶ್ರೀಮಂತಿಕೆ ಅವಳನ್ನು ತಪ್ಪು ದಾರಿಯಲ್ಲಿ ನಡೆಯುವಂತೆ ಮಾಡುತ್ತಿತ್ತು. ಮಾತಿನಲ್ಲೇ ಮುಳುಗಿದ್ದವರ ಬಳಿ ಬಂದ ಬಾಲಕೃಷ್ಣ ಅವರ ಲಂಚ್ ಬಗ್ಗೆ ವಿಚಾರಿಸಿದಾಗ ಜೀವ ಅಲ್ಲಿಗೆ ಸರ್ವ್ ಮಾಡುವಂತೆ ಹೇಳಿದನು. ಗೆಳೆಯನ ಮೂಲಕ ಅಂಜಲಿಗೆ ಕರೆ ಮಾಡಿದ ಖುಷಿ ಅವಳನ್ನು ತಮ್ಮೊಂದಿಗೆ ಊಟ ಮಾಡಲು ಕರೆದಿದ್ದಳು. ಅರ್ಧ ಗಂಟೆಯ ಬಳಿಕ ಊಟದ ಜೊತೆ ಬಂದ ಅಂಜಲಿ ಅವರನ್ನು ಸೇರಿಕೊಂಡರೆ ಮಡದಿಯನ್ನೊಮ್ಮೆ ದೀರ್ಘವಾಗಿ ದಿಟ್ಟಿಸವ ದಿಟ್ಟಿಸಿದವನಿಗೆ ಎಂದಿನಂತೆ ಅವಳಿಲ್ಲ ಎಂದು ತಿಳಿದರೂ ಅದೆಲ್ಲ ವಿಚಾರಿಸಲು ಇದು ಸಮಯ ಸೂಕ್ತವಲ್ಲ ಎಂದು ಸುಮ್ಮನಾದನು. ಅಂಜಲಿಯನ್ನು ನೋಡಿದ ಖುಷಿ ಎದ್ದು ನಿಂತು ಅವಳ ಕೈ ಹಿಡಿದು, I am really sorry Anjali, ಯಾರ ಜೊತೆ ಹೇಗೆ ವರ್ತಿಸಬೇಕೆಂದು ಹುಟ್ಟಿಸಿದವರು ಹೇಳಿಕೊಡಲಿಲ್ಲ. ನನ್ನ ಫ್ರೆಂಡ್ಸ್ ಸರ್ಕಲಲ್ಲಿ ದೀಪ್ಸ್ ಮತ್ತು ಮನು ಇದ್ದಿದ್ದರೆ ಕೆಲವೊಂದು ವಿಷಯ ಕಲಿತಾ ಇದ್ದೆ. ಬಟ್ ಇಂಜಿನಿಯರಿಂಗ್ ಮುಗಿದ ಮೇಲೆ ಇವರಿಬ್ಬರ ಕಾಂಟ್ಯಾಕ್ಟ್ ತಪ್ಪಿ ಹೋಯ್ತು. ಆಮೇಲೆ ನಾನು ಹೋಗಿದ್ದು ಭಾವನೆಗಳೇ ಇಲ್ಲದ ಬೊಂಬೆಗಳ ಜಗತ್ತಾದ ಫ್ಯಾಷನ್ ವರ್ಲ್ಡ್. ಅದಕ್ಕೆ ಏನೋ ನಿನ್ನನ್ನು ಜೀವ ನನ್ನ ಹೆಂಡ್ತಿ ಎಂದು ಪರಿಚಯ ಮಾಡಿದಾಗ ನಿನ್ನ ಅಪಿಯರೆನ್ಸ್, I mean ತಲೆಯಿಂದ ಕಾಲಿನವರೆಗೆ ಚೆಫ್ ಕೋಟಲ್ಲಿ ಮುಳುಗಿ ಹೋಗಿರುವ ನಿನ್ನನ್ನು ನೋಡಿ ತುಂಬ ಕೇವಲವಾಗಿ ಜಡ್ಜ್ ಮಾಡಿದೆ ಬಿಟ್ಟರೆ ನಿನ್ನ ಬಗ್ಗೆ ತಿಳಿಯಲು ಹೋಗಲೇ ಇಲ್ಲ. ರಿಯಲಿ ಸಾರಿ. ಹಾಗೆಯೇ ಪ್ರೌಡ್ ಆಫ್ you Anjali ಅನ್ನುತ್ತಾ ಅವಳನ್ನು ಬಳಸಿದಾಗ ಪರವಾಗಿಲ್ಲವೆಂದು ನಸುನಕ್ಕವಳು ತಾನು ಕೈಯಾರೆ ಮಾಡಿದ ಅಡುಗೆ ಮೂವರ ಪ್ಲೇಟಿಗೆ ಬಡಿಸಲು ಹೊರಟರೆ ಜೀವ ಅವಳನ್ನು ಕೂರಲು ಹೇಳಿ ಮಡದಿ ಮಾಡಿದ ಚಿಕನ್ ಬಿರಿಯಾನಿ ಬಗ್ಗೆ ಹೊಗಳುತ್ತಾ ಅದನ್ನು ತಾನೇ ಕೈಯಾರೆ ಖುಷಿಗೆ ಬಡಿಸಿದನು. ಒಂದೆರಡು ತುತ್ತು ತಿಂದ ಖುಷಿ ಕೈಸನ್ನೆಯಲ್ಲೇ ಸೂಪರ್ ಎಂದು ಅಂಜಲಿಗೆ ತೋರಿಸಿ ಉಳಿದ ಡಿಶ್ ಆದ Italian pasta with chicken, butter chicken ಮತ್ತು ಬಟರ್ಫ್ಲೈ ಚಿಕನ್ ಟೇಸ್ಟ್ ಮಾಡಿದಳು. ದೀಪ್ಸ್, ಏನೇ ಹೇಳು ಡೈಲಿ ಇಂತಹ ರುಚಿ ರುಚಿಯಾದ ಊಟ ತಿನ್ನೋಕೆ ನೀನು ತುಂಬ ಅದೃಷ್ಟ ಮಾಡಿದ್ದೀಯ ಕಣೋ Anjali. I just love you. ಎಲ್ಲ ನಾನು ತಿಂದಿರೋ ಡಿಶ್ ಆದರೆ ನೀನು ಅದಕ್ಕೆ ಹಾಕಿರೋ ನಿನ್ನದೇ ಮಸಾಲೆಯಿಂದ ಈ ಡಿಶ್ ಎಲ್ಲ ಡಿಫರೆಂಟಾಗಿ ಇನ್ನಷ್ಟು ಟೇಸ್ಟಿಯಾಗಿದೆ. I love it ಅಂತ ಖುಷಿಯಲ್ಲೇ ಹೇಳುತ್ತಾ ಹೆಚ್ಚಾಗಿ ಎಲ್ಲವನ್ನು ಅವಳೇ ಖಾಲಿ ಮಾಡಿದ್ದಳು. ಅತ್ತಿಗೆ ಅಡುಗೆ ಸೂಪರ್. ಪ್ರತಿ ಸಲ ನಿಮ್ಮ ಕೈ ಅಡುಗೆ ತಿನ್ನೋವಾಗ ಈ ಲೋಫರ್ ಮೇಲೆ ತುಂಬ ಜಲಸ್ ಆಗುತ್ತೆ. ಇವನಿಗೆ ಎಲ್ಲೋ ಒಳ್ಳೆ ಜಾಗದಲ್ಲಿ ಮಚ್ಚೆ ಇರಬೇಕು. ಮೊದಲೇ ಬಕಾಸುರ, ಅಂಥದರಲ್ಲಿ ರುಚಿ ರುಚಿಯಾಗಿ ಅಡುಗೆ ಮಾಡಿ ಹಾಕೋ ನಿಮ್ಮಂತಹ ಚೆಫ್ ಹೆಂಡತಿಯಾಗಿ ಸಿಕ್ಕಿದ್ದಾಳೆ. ನಿಜ ಹೇಳು ಜೀವ, ಅತ್ತಿಗೆ ಗಿರಿಧಾಮಕ್ಕೆ ಬಂದ ಮೇಲೆ ಮೊದಲ ಬಾರಿಗೆ ನೀನು ಅವರ ಕೈ ಅಡುಗೆ ತಿಂದು ಅವರಿಗೆ ಫ್ಲಾಟ್ ಆಗಿದ್ದಕ್ಕೆ ಬೇಕಂತಲೇ ಅವರ ಬಳಿ ಜಗಳವಾಡುತ್ತಾ ಇನ್ನಷ್ಟು ಕ್ಲೋಸ್ ಆಗಿದ್ದು ಅಲ್ವಾ ಎನ್ನುತ್ತಿದ್ದರೆ ಅಂಜಲಿ ಆಶ್ಚರ್ಯದಲ್ಲಿ ತನ್ನವನತ್ತ ನೋಡಿದರೆ ಅವನು ತಕ್ಷಣ ನೋಟ ಬದಲಿಸಿದನು.
ತಲೆ ಎತ್ತದೆ ತಿನ್ನುವುದರಲ್ಲೇ ನಿರತನಾದ ಗೆಳೆಯನನ್ನು ನೋಡಿ, ಲೋ ಈಗಲಾದರೂ ಸತ್ಯ ಹೇಳೋ, ಅತ್ತಿಗೆ ನನಗೊಂದು ಸ್ಟ್ರಾಂಗ್ ಫೀಲಿಂಗ್ಸ್ ಬರ್ತಾ ಇದೆ.
ಯಾಕೋ ಇನ್ನು ನಿಮ್ಮ ಕೈ ಅಡುಗೆಗೆ ಬೋಲ್ಡಾಗಿ ನಿಮ್ಮನ್ನೇ ಮದುವೆ ಆಗೋದು ಅಂತ ದಾಮಿನಿ ಆಂಟಿ ಬಳಿ ಅಪ್ಲಿಕೇಶನ್ ಹಾಕಿರಬೇಕು. ಇದೆಲ್ಲ ನಿಮಗೆ ಗೊತ್ತಾಗಬಾರ್ದು ಅಂತ ನಿಮ್ಮ ಜೊತೆ ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಿದ್ದ ಅನ್ಸುತ್ತೆ. ಇನ್ನೊಂದು ವಿಷಯ, ಇವನಿಗಿಷ್ಟವಾದ ಯಾವುದೇ ಫುಡ್ ಕೊಟ್ಟರೂ ತುಂಬ ಎಂಜಾಯ್ ಮಾಡಿಕೊಂಡು ತಿನ್ನೋದನ್ನು ನಾನು ನೋಡಿದ್ದೀನಿ. ಆದರೆ ಮೊದಲನೇ ಸಲ ನಿಮ್ಮ ಕೈ ರುಚಿ ತಿಂದಾಗ ಕಣ್ಮುಚ್ಚಿಕೊಂಡು ಆ ಫುಡ್ ಫೀಲ್ ಮಾಡಿಕೊಂಡು ತಿಂತಿದ್ದ.
ಅಲ್ವೇನೋ ಎಂದು ಮನು ಕೇಳಿದರೆ ತನ್ನ ಪ್ಲೇಟಲ್ಲಿದ್ದ ಬಿರಿಯಾನಿ ರೈಸ್ ಖಾಲಿ ಮಾಡಿ, ಮುಗಿತಾ ನಿನ್ನ ಓವರ್ ಇಮ್ಯಾಜಿನೇಷನ್ ಮಾತು? ನಿನಗೊಂದು ವಿಷಯ ಹೇಳಲಾ, ನಾನು ಮಾಮ್ ಬಳಿ ಇವಳ ಬಗ್ಗೆ ಹೇಳಿ ಅಪ್ಲಿಕೇಶನ್ ಹಾಕಿದ್ದಲ್ಲ. ಮಾಮ್ ಇವಳನ್ನು ಇಲ್ಲಿಗೆ ಚೆಫ್ ಹೆಡ್ ಆಗಿ ಸೆಲೆಕ್ಟ್ ಮಾಡೋ ಮೊದಲೇ ನನ್ನ ಹೆಂಡತಿಯಾಗಿ ಆಯ್ಕೆ ಮಾಡಿದ್ರು. ಸೊ ನನಗೆ ಇವಳ ಜೊತೆಗಿನ ಮದುವೆಗೆ ಓಕೆ ಅನ್ನೋದು ಬಿಟ್ಟರೆ ಬೇರೆ ಆಪ್ಷನ್ ಕೊಡಲಿಲ್ಲ. ನೀನು ನೋಡಿದರೆ ಬೇರೆಯೇ ಕತೆ ಹೊಡಿತಿದೀಯಾ. ಬಟ್ ಒಂದು ಮಾತಂತೂ ನಿಜ ಖುಷಿ, ನನ್ನ ಹೆಂಡ್ತಿಯಷ್ಟು ಒಳ್ಳೆ ಅಡುಗೆ ಯಾರೂ ಮಾಡೋಲ್ಲ. ಅವಳು ಮಾಡೋ ಪ್ರತಿಯೊಂದು ಡಿಶ್ ಕೂಡ ತುಂಬ ರುಚಿಯಾಗಿರುತ್ತದೆ. ಅದರಲ್ಲೂ ಚಿಕನ್ ಬಿರಿಯಾನಿ ಬಗ್ಗೆ ನೋ ವರ್ಡ್ಸ್ ಅಂತ ಅಂಜಲಿಯತ್ತ ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿದರೆ ಅವಳು ನಸು ನಕ್ಕಳು. ಇಬ್ಬರನ್ನು ಗಮನಿಸುತ್ತಿದ್ದ ಖುಷಿಗೆ ಅವರಿಬ್ಬರು ಕಣ್ಣಲ್ಲೇ ಮಾತನಾಡಿಕೊಳ್ಳುವ ರೀತಿ, ಕಾಲೇಜಲ್ಲಿ ಕೇವಲ ಸ್ಟೇಟಸ್ ಮತ್ತು ಸ್ಟೈಲ್ ನೋಡಿ ಹುಡುಗಿಯರನ್ನ ಮಾತನಾಡಿಸುತ್ತಿದ್ದ ಜೀವ ಇಂದು ಸರಳ ಸುಂದರಿಯಾಗಿರುವ ಅಂಜಲಿಯನ್ನು ನೋಡುತ್ತಿದ್ದ ಪರಿಗೆ ಅವಾಕ್ಕಾಗಿದ್ದಳು. ತನ್ನ ಊಟ ಮುಗಿಸಿ, ದೀಪ್ಸ್ ಏನೇ ಹೇಳು, you change a lot. ಹಾಗೆಯೇ ಅಂಜಲಿಯನ್ನು ನೀನು ತುಂಬ ಪ್ರೀತಿಸ್ತಿದ್ದೀಯ. ಅವಳಿಲ್ಲಿಗೆ ಬಂದು ಅರ್ಧ ಗಂಟೆ ಕೂಡ ಆಗಿಲ್ಲ, ಅಷ್ಟರಲ್ಲಿ ನೀನೊಂದು ನೂರು ಬಾರಿ ಅವಳನ್ನು ನೋಡ್ತಿದ್ದೀಯ. ಸೊ ಈಗ ನಿಮ್ಮ ಲವ್ ಸ್ಟೋರಿ ಹೇಗೆ, ಎಲ್ಲಿಂದ ಶುರುವಾಯಿತು ಅಂತ ಹೇಳು. ನಿಮ್ಮ ಸ್ಟೋರಿ ಕೇಳೋಕೆ ತುಂಬ ಎಕ್ಸೈಟ್ ಆಗ್ತಿದೆ ಎಂದವಳ ಮಾತಿಗೆ ಅಂಜಲಿ ಜೀವನತ್ತ ನೋಡಿದರೆ ಅವನು ಅವಳ ನೋಟ ತಪ್ಪಿಸುತ್ತಾ, ಖುಷಿ ಮೇಡಮ್ ಹೊಟ್ಟೆ ತುಂಬ ತಿಂದ್ರಿ ತಾನೇ, ಹೋಗಿ ಗಡದ್ದಾಗಿ ಮಲಗಿ. ಅದು ಬಿಟ್ಟು ಸ್ಟೋರಿ ಹೇಳ್ತಾ ಮಲಗಿಸೋಕೆ ನಾನು ಈ ರೆಸಾರ್ಟ್ ಓನರ್ ಕಣಮ್ಮ. ನಿನಗಾಗಿ ಲಂಚ್ ಬ್ರೇಕಲ್ಲಿ ಫ್ರೀ ಮಾಡಿಕೊಂಡು ಬಂದೆ ಅಷ್ಟೇ. ಸದ್ಯಕ್ಕೆ ತುಂಬ ಕೆಲಸ ಇದೆ. ನಿನಗೆ ಅಷ್ಟೊಂದು ಸ್ಟೋರಿ ಕೇಳಬೇಕು ಅಂತಿದ್ರೆ ಇದಾನಲ್ಲ ನಿನ್ನ ಎಕ್ಸ್, ನಿನಗಾಗಿ ಕೆಲಸ ಕಾರ್ಯ ಬಿಟ್ಟು ಓಡ್ ಬಂದಿದ್ದಾನೆ, ಅವನಲ್ಲಿ ಅವನ ಪ್ರೆಸೆಂಟ್ ಲವ್ ಸ್ಟೋರಿ ಕೇಳು ಅನ್ನುತ್ತಾ ಅಲ್ಲಿಂದ ಹೋಗಲು ಎದ್ದರೆ, this is not fair Deeps, at least ನೀನು ಅಂಜಲಿಗೆ ಯಾವಾಗ ಪ್ರಪೋಸ್ ಮಾಡಿದೆ ಅಂತಾದರೂ ಹೇಳು ಎಂದಾಗ ಹಣೆ ನೀವಿಕೊಂಡವನು ತನ್ನವಳನ್ನು ಓರೆ ನೋಟದಲ್ಲಿ ಗಮನಿಸಿದರೆ ಅವಳು ಅವನ ಉತ್ತರಕ್ಕಾಗಿ ಕಾಯುತ್ತಿದ್ದಳು. ನಾನು ಈ ರೆಸಾರ್ಟ್ ಜವಾಬ್ದಾರಿ ಹೊತ್ತ ದಿನ, I mean ನನ್ನನ್ನು ಗ್ರ್ಯಾಂಡಾಗಿ welcome ಮಾಡೋಕೆ ಡ್ಯಾಡ್ ಇಲ್ಲಿ ಚಿಕ್ಕದಾದ ಪ್ರೋಗ್ರಾಮ್ ಅರೇಂಜ್ ಮಾಡಿದ್ರು. ಆ ದಿನ ಅಂಜಲಿಯನ್ನು ಮೊದಲ ಬಾರಿ ಸೀರೆಯಲ್ಲಿ ನೋಡಿ ಕಳೆದೇ ಹೋಗಿದ್ದೆ. ಆವತ್ತೇ ಲವ್ ಎಟ್ ಫಸ್ಟ್ ಸೈಟ್ ಆಗಿ ಆ ಕ್ಷಣನೇ ಲವ್ ಪ್ರಪೋಸ್ ಮಾಡಿಬಿಟ್ಟೆ ಅಲ್ವಾ ವೈಫಿ ಎಂದು ಕಣ್ಣೊಡೆದು ಕೇಳಿದರೆ ಅಂಜಲಿ ಅವನ ಮಾತಿಗೆ ಆಶ್ಚರ್ಯದಲ್ಲಿ ಕಣ್ಣರಳಿಸಿದರೆ ಏನು ಹೇಳಲು ಬಾಯಿ ತೆರೆದ ಗೆಳೆಯನನ್ನು ನೋಡಿ, ಓಕೆ ಗೈಸ್ ಬಾಯ್, ನಿಜಕ್ಕೂ ಕೆಲಸ ಇದೆ. ಮನು ಅವಳಿಗೆ ಸ್ವಲ್ಪ ಕಂಪನಿ ಕೊಡೋ, ಈವ್ನಿಂಗ್ ನಿಮ್ಮನ್ನ ಜಾಯಿನ್ ಆಗ್ತೀನಿ. ವೈಫಿ ಬಾ, ಬಾಲಕೃಷ್ಣ ನಿನ್ನಲ್ಲಿ ಕಿಚನ್ ಬಗ್ಗೆ ಏನೋ ಕೇಳಬೇಕು ಅಂತಿದ್ದ ಅಂತ ಅವಳನ್ನು ತನ್ನ ಜೊತೆಯಲ್ಲಿಯೇ ಕರೆದುಕೊಂಡು ಹೊರಟರೆ ಗೊಂದಲದಲ್ಲೇ ಅವನ ಜೊತೆ ಹೆಜ್ಜೆ ಹಾಕುತ್ತಾ, ಜೀವ ಅದೆಷ್ಟು ಸುಳ್ಳು ಹೇಳ್ತೀಯ ಅಲ್ಲ, ನನ್ನನ್ಯಾಕೆ ನಿನ್ನ ಜೊತೆಗೆ ಹೇಳ್ಕೊಂಡು ಬಂದೆ, ನನಗೂ ಕೆಲಸ ಇದೆ. ನೆಕ್ಸ್ಟ್ ವೀಕಿಂದ ಸಮ್ಮರ್ ವೆಕೇಷನ್ ಇರೋದ್ರಿಂದ ವಿಲ್ಲಾ ಫುಲ್ ಪ್ಯಾಕ್ ಆಗ್ತಿದೆ. ಸೊ ಒಮ್ಮೆ ಪೂರ್ತಿ ಕಿಚನ್ ಜೊತೆಗೆ ಎಲ್ಲ ಚೆಕ್ ಮಾಡಬೇಕು. ಈಗ ಕೈ ಬಿಡು, ಏನಿದ್ರೂ ಮನೆಗೆ ಹೋಗಿ ಮಾತಾಡೋಣ ಎನ್ನುತ್ತಾ ಕೈ ಬಿಡಿಸಿಕೊಳ್ಳಲು ನೋಡಿದರೆ ತಕ್ಷಣ ಕೈ ಬಿಟ್ಟವನಿಗೆ ಆಗಲೇ ಜಯಕರ್ ಕೂಡ ಮುಂದಿನ ವಾರದಿಂದ ಫುಲ್ ಪ್ಯಾಕ್ ಆಗಲಿರುವ ವಿಲ್ಲಾ ಬಗ್ಗೆ ಹೇಳಿದ ನೆನಪಾಗಿತ್ತು. ಹೋ ಶಿಟ್, ಹೌದಲ್ವಾ, ಜೈ ಅಂಕಲ್ ಆಗಲೇ ಎಲ್ಲ ಡಿಪಾರ್ಟ್ಮೆಂಟ್ ಬಳಿ ಇದರ ಬಗ್ಗೆ ಮಾತಾಡೋಕೆ ಹೇಳಿದ್ದಾರೆ. ಓಕೆ ವೈಫಿ, ಮನೆಯಲ್ಲಿ ಮಾತಾಡೋಣ ಅಂತ ಅವನ ಕ್ಯಾಬಿನ್ ಕಡೆಗೆ ಓಡಿದರೆ ಗಿರಿಧಾಮದ ವಿಷಯ ಬಂದಾಗ ಜವಾಬ್ದಾರಿಯುತನಾಗಿ ವರ್ತಿಸುವ ಗಂಡನನ್ನು ನೋಡಿ ನಸುನಗುತ್ತಾ ಅಲ್ಲಿಂದ ಕಿಚನ್ನತ್ತ ನಡೆದಳು. ಸಂಜೆಯವರೆಗೆ ಇಬ್ಬರು ಕೆಲಸದಲ್ಲಿ ನಿರತರಾಗಿದ್ದರು. ಅಂಜಲಿ ತನ್ನ ಕೆಲಸ ಮುಗಿದ ಕೂಡಲೇ ಪಾರ್ಕಿಂಗಲ್ಲಿದ್ದ ಕಾರಿನತ್ತ ಬಂದು ನಿಮಿಷಗಳು ಕಳೆದರೂ ಜೀವ ಬಂದಿರಲಿಲ್ಲ. ತಕ್ಷಣ ಅವಳ ಗೆಳತಿ ಖುಷಿ ಬಂದ ವಿಷಯ ನೆನಪಾದಾಗ ಅವನಿಗೊಂದು ಮೆಸೇಜ್ ಹಾಕಿ ಅಲ್ಲಿಂದ ಹೋಗಬೇಕೆನ್ನುವಾಗ ಅವನು ಓಡುತ್ತಾ ಅವಳ ಬಳಿ ಬಂದು, ಗೆಟ್ ಇನ್ ವೈಫಿ, ಖುಷಿ ಇನ್ನೊಂದು ಅವರಲ್ಲಿ ಚೆಕ್ಔಟ್ ಮಾಡ್ತಿದ್ದಾಳೆ, ಮನು ಅವಳನ್ನು ಡ್ರಾಪ್ ಮಾಡ್ತಾನೆ. ಏನೋ ಅರ್ಜೆಂಟ್ ಶೋ ಇದೆಯಂತೆ, ಸೊ ಅವಳ ಬಳಿ ಮಾತಾಡ್ತಾ ಇದ್ದೆ ಅಂತ ಹೇಳುತ್ತಾ ಕಾರೇರಿದರೆ ಖುಷಿಯ ಬಗ್ಗೆ ವಿಚಾರಿಸುತ್ತಾ ಅವಳು ಕಾರಲ್ಲಿ ಕೂತಳು. ಮನೆ ಸೇರುವವರೆಗೂ ಇಬ್ಬರ ನಡುವೆ ಖುಷಿ ಹಾಗೂ ಗಿರಿಧಾಮದ ಬಗ್ಗೆ ಮಾತು ಸಾಗಿತ್ತು. ಮನೆಯೆದುರು ಕಾರು ನಿಂತಾಗ, ವೈಫಿ ನಾಳೆ ಮೀಟಿಂಗ್ ಅಟೆಂಡ್ ಮಾಡೋವಾಗ ಕಿಚನ್ ಬಗ್ಗೆ ಪ್ರಾಪರ್ ಅಪ್ಡೇಟ್ ಬೇಕು. ಹಾಗೆಯೇ ನಾಳೆ ಫಸ್ಟ್ ಟೈಮ್ ನಾನು ಎಲ್ಲ ಡಿಪಾರ್ಟ್ಮೆಂಟ್ ಅವರನ್ನು ಒಟ್ಟಿಗೆ ಸೇರಿಸಿ ಮೀಟಿಂಗ್ ಮಾಡ್ತಿರೋದು. ಮಂತ್ಲಿ ಮೀಟಿಂಗ್ ಆಗುತ್ತೆ, ಬಟ್ ಅದು ಡಿಪಾರ್ಟ್ಮೆಂಟ್ ಹೆಡ್ ಜೊತೆ ಮಾತ್ರ. ಈ ಬಾರಿ ನಿಮ್ಮ ಜೊತೆ ನಿಮ್ಮ ಅಸಿಸ್ಟೆಂಟ್, ಸೂಪರ್ವೈಸರ್ ಎಲ್ಲ ಬರ್ತಿದ್ದಾರೆ. ಸೊ ಡ್ಯಾಡ್ ಜೊತೆ ಸ್ವಲ್ಪ ಡಿಸ್ಕಸ್ ಮಾಡಬೇಕಿದೆ. ನೈಟ್ ಲೇಟ್ ಆದರೆ ಮಲಗಿಬಿಡು ಎನ್ನುತ್ತಾ ಕೋಣೆ ಸೇರಿ ಫ್ರೆಶ್ ಆಗಿ ಕೆಳಬಂದು ತಂದೆಯ ಜೊತೆ ಮನೆಯಲ್ಲಿದ್ದ ಆಫೀಸ್ ರೂಮ್ ಸೇರಿಕೊಂಡನು. ಫ್ರೆಶ್ ಆಗಿ ಬಂದ ಅಂಜಲಿ ಎಂದಿನಂತೆ ಮನೆಯವರಲ್ಲಿ ಮಾತನಾಡಿ ಊಟ ಮುಗಿಸಿ ಮಲಗಲು ಮಂಚದಲ್ಲಿ ಅಡ್ಡಾದವಳು ಪಕ್ಕಕ್ಕೆ ಹೊರಳಿ, miss you idiot, I know ನೀನು ತುಂಬ ಬ್ಯುಸಿಯಾಗಿದ್ದೀಯಾ ಅಲ್ಲ, ಹಾಗೆಲ್ಲ ಕೋತಿಯ ಹಾಗೆ ಹಾರ್ತಿದ್ದ ಜೀವ ಎಲ್ಲಿ, ಈ ದಿನ ಗಿರಿಧಾಮ ಅನ್ನೋ ಎಂಪೈರ್ ನಡೆಸುತ್ತಿರುವ ನೀನೆಲ್ಲಿ, ಇಂತಹ ಒಬ್ಬ ಪ್ರಬುದ್ಧ ಜವಾಬ್ದಾರಿಯುತ ಜೀವ ನಿನ್ನೊಳಗಿದ್ದ ಅನ್ನೋದು ಆಗಲೇ ಗೊತ್ತಿದ್ದರೆ.
ಗೊತ್ತಿದ್ದರೆ ಏನು ಅಂಜಲಿ ಅಂತ ಅವಳ ಒಳ ಮನಸ್ಸು ಕೇಳಿದಾಗ ತುಟಿ ಬಿರಿದು ದಿಂಬಿಗೆ ತಲೆ ಹುದುಗಿಸಿ ಮಲಗಿದವಳು ಹಾಗೆಯೇ ನಿದ್ದೆ ಹೋಗಿದ್ದಳು. ತಡವಾಗಿ ಕೋಣೆಗೆ ಬಂದ ಜೀವ ಮಲಗಿರುವವಳ ಹಣೆಗೆ ಮುತ್ತಿಟ್ಟು ಆಯಾಸವಾದ ಕಾರಣ ಅವಳ ಪಕ್ಕದಲ್ಲೇ ಅಡ್ಡಾದ ಕ್ಷಣದಲ್ಲೇ ಅವನು ನಿದ್ದೆಗೆ ಜಾರಿದನು. ಗಿರಿಧಾಮದ ಮೀಟಿಂಗ್ ಹಾಲಲ್ಲಿ ಆಯಾ ವಿಭಾಗದ ಹೆಡ್ ಜೊತೆ ಆರೇಳು ಜನ ಬಂದಿದ್ದರೆ ಎಲ್ಲರಿಗೂ ವಿಶ್ ಮಾಡಿ ಸಮ್ಮರ್ ವೆಕೇಶನ್ಗೆ ಆಗಲೇ ಒಂದು ತಿಂಗಳು ಪೂರ್ತಿ ಬುಕ್ ಆಗಿರುವ ವಿಲ್ಲಾ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಆಯಾಯ ಡಿಪಾರ್ಟ್ಮೆಂಟ್ ಅಪ್ಡೇಟ್ ಕೇಳಿ ಪಡೆದನು. ಎಲ್ಲ ಡಿಪಾರ್ಟ್ಮೆಂಟ್ನವರು ತಮಗೆ ಬೇಕಾಗುವ ವಸ್ತುಗಳ ಬಗ್ಗೆ ಲೀಸ್ಟ್ ಕೊಟ್ಟು ತಮ್ಮ ಸರ್ವಿಸಲ್ಲಿ ಕೆಲವೊಂದು ಬದಲಾವಣೆ ಮಾಡುತ್ತಿರುವುದರ ಬಗ್ಗೆ ಹೇಳಿದಾಗ ಜೀವ ಎಲ್ಲದಕ್ಕೂ ಒಪ್ಪಿಗೆ ಇಟ್ಟು ಎಲ್ಲರಲ್ಲೂ ಬಂದಿರುವ ಗೆಸ್ಟ್ಗಳಿಗೆ the best service ಕೊಡಬೇಕೆಂದು ಹೇಳಿ ಮೀಟಿಂಗ್ ಮುಗಿಸಿದನು. ಎಲ್ಲರೂ ಹೋದ ಮೇಲೆ ಮೀಟಿಂಗ್ ರೂಮಲ್ಲಿ ಜೀವ, ಜಯಕರ್ ಮತ್ತು ಬಾಲಕೃಷ್ಣ ಮಾತ್ರ ಇದ್ದರು. ಆಯಾಯ ಡಿಪಾರ್ಟ್ಮೆಂಟ್ ಕೊಟ್ಟ ಲೀಸ್ಟಲ್ಲಿರೋ ಎಲ್ಲ ಥಿಂಗ್ಸ್ ಆದಷ್ಟು ಬೇಗ ಆರ್ಡರ್ ಮಾಡುವಂತೆ ಬಾಲಕೃಷ್ಣನ ಬಳಿ ಹೇಳಿ ಜಯಕರ್ ಬಳಿ ಸೆಕ್ಯೂರಿಟಿ ಟೀಮಿಗೆ ಇನ್ನೊಂದು ಹತ್ತು ಜನರನ್ನು ಆಯ್ಕೆ ಮಾಡಲು ಹೇಳಿದನು. ಪೂರ್ತಿ ವಿಲ್ಲಾ ಬುಕ್ ಆಗಿರುವುದರಿಂದ ಆ ಸಮಯದಲ್ಲಿ ಮಕ್ಕಳಿಂದ ಹಿರಿಯರವರೆಗೂ ಇರುತ್ತಾರೆ. ಹಾಗಾಗಿ ಯಾವುದೇ ಅಹಿತಕರ ಘಟನೆ ನಡೆಯಬಾರದೆನ್ನುವ ಮುನ್ನೆಚ್ಚರಿಕೆಯಲ್ಲಿ ಈ ನಿರ್ಧಾರ ತೆಗೆದುಕೊಂಡಿದ್ದನು. ಮೀಟಿಂಗ್ ಹಾಲಿನಿಂದ ತನ್ನ ಕ್ಯಾಬಿನ್ ಸೇರಿಕೊಂಡವನು ಮಾಡಬೇಕಾದ ಕೆಲಸದ ಬಗ್ಗೆ ಗಮನ ಕೊಟ್ಟವನಿಗೆ ಲಂಚ್ ಬ್ರೇಕ್ ಮರೆತೇ ಹೋಗಿತ್ತು. ಒಂದತ್ತು ನಿಮಿಷ ತನ್ನವನಿಗಾಗಿ ಕಾದ ಅಂಜಲಿ ಅವನು ಊಟಕ್ಕೆ ಬರದೇ ಇದ್ದಾಗ ಗೆಳೆಯರಲ್ಲಿ ಹೇಳಿ ಕಿಚನ್ನಿಗೆ ಕರೆ ಮಾಡಿ ಅವನಿಷ್ಟದ ಬಿರಿಯಾನಿ ಆರ್ಡರ್ ಮಾಡಿ ಅವನ ಕ್ಯಾಬಿನ್ನಿಗೆ ಕಳುಹಿಸುವಂತೆ ಹೇಳಿ ಅತ್ತ ನಡೆದಳು. ಕ್ಯಾಬಿನ್ ಒಳಗಡೆ ಹೋದಾಗ ಕಿವಿಯಲ್ಲಿನ ಬ್ಲೂಟೂತ್ ಮುಖಾಂತರ ಯಾರಲ್ಲೋ ಮಾತನಾಡುತ್ತಾ ಲ್ಯಾಪ್ಟಾಪ್ ಮೇಲೆ ಕಣ್ಣಿಟ್ಟವನನ್ನು ನೋಡಿ ನಿಧಾನವಾಗಿ ಒಳಗಡೆ ಹೋಗಿ ಅಲ್ಲೇ ಇದ್ದ ಸೋಫಾದಲ್ಲಿದ್ದ ಗಿರಿಧಾಮದ ಬುಕ್ let ಹಿಡಿದು ಹೋದಳು. ಆಗಾಗ ಕೈಗಡಿಯಾರ ನೋಡುತ್ತಾ ಹದಿನೈದು ನಿಮಿಷ ಕಳೆದರೂ ಅವನ ಮಾತು ಮುಗಿದಿರಲಿಲ್ಲ. ಏನೋ ಮಾತನಾಡುತ್ತಾ ಅವಳತ್ತ ನೋಡಿ ಆಶ್ಚರ್ಯದಲ್ಲಿ ಎದ್ದು ನಿಂತರೆ ಕೈಸನ್ನೆಯಲ್ಲೇ ಕೆಲಸ ಮುಗಿಸುವಂತೆ ಹೇಳಿದಳು. ಹೌಸ್ ಕೀಪಿಂಗ್ ಡಿಪಾರ್ಟ್ಮೆಂಟ್ಗೆ ಸಪ್ಲೈ ಆಗುತ್ತಿರುವ ಮೆಟೀರಿಯಲ್ ಬಗ್ಗೆ ಅವನ ಮಾತು ಸಾಗುತ್ತಿತ್ತು. ಪುಸ್ತಕದ ಪುಟ ತಿರುವುತ್ತಿದ್ದವಳಿಗೆ ಮೂಗಿಗೆ ರಾಚಿದ ಪರ್ಫ್ಯೂಮ್ ಸ್ಮೆಲ್ಲಿಗೆ ಪಕ್ಕಕ್ಕೆ ಕತ್ತು ಹೊರಳಿಸಿದಾಗ ತೀರ ಸನಿಹದಲ್ಲಿ ಕುಳಿತವನನ್ನು ನೋಡಿ ಮುಗೀತಾ ಸರ್ ವರ್ಕು ಅಂತ ಕೇಳಿದರೆ ಅವಳನ್ನು ಬಾಚಿ ತಬ್ಬಿಕೊಂಡವನು I miss you, thanks ಇಲ್ಲಿಗೆ ಬಂದಿದ್ದಕ್ಕೆ, ಹಾಗೆಯೇ ಸಾರಿ ನಿಜಕ್ಕೂ ತುಂಬ ಕೆಲಸವಿದೆ, ಸೊ ಲಂಚ್ ರೂಮಿಗೆ ಬರೋಕೆ ಆಗಿಲ್ಲ ಎಂದವನ ಭುಜದ ಮೇಲೆ ತಲೆಯಿಟ್ಟು it's okay, ಅದಕ್ಕೆ ನಾನೇ ಇಲ್ಲಿಗೆ ಬಂದೆ, ಫುಡ್ ಆರ್ಡರ್ ಮಾಡಿದ್ದೇನೆ, ಪ್ಲೀಸ್ ಊಟ ಮಾಡಿ ಕೆಲಸ ಶುರು ಮಾಡು ಎಂದವಳಿಂದ ದೂರ ಸರಿದು ಓಕೆ ವೈಫಿ, ಏನು ಆರ್ಡರ್ ಮಾಡಿದ್ದೀಯಾ? ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ, ತುಂಬ ಹಸಿವಾಗ್ತಾ ಇದೆ ಅನ್ನುತ್ತಾ ಬ್ಲೇಸರ್ ತೆಗೆಯುತ್ತಾ ಹೇಳಿದರೆ ಅಲ್ಲ ನಿನಗೆ ಪಿ ಎ ಇಟ್ಕೊಳ್ಳೋಕೆ ಏನು ಅವರತ್ರ ಹೇಳಿದರೆ ಆಗಾಗ ಜ್ಯೂಸ್, ಕಾಫಿ, ಟೀ ಅಂತ ನಿನಗೇನು ಬೇಕೋ ತಂದು ಕೊಡ್ತಾರೆ. ನೀನು ಇಲ್ಲಿಗೆ ಬಂದ ಒಂದು ವಾರಕ್ಕೆ ಇದ್ದ ಪಿ ಎ ಅನ್ನು ಜಯಕರ್ ಅಂಕಲ್ ಅಂಡರ್ ಕೆಲಸ ಮಾಡೋಕೆ ಕಳಿಸಿದ್ದೀಯ ಎಂದು ಗದರಿದ ಹೆಂಡತಿಯತ್ತ ಬಾಗಿ ಕೆನ್ನೆಗೆ ಮುತ್ತಿಟ್ಟರೆ ಅವನ ವರ್ತನೆಗೆ ಅವಳ ಮೊಗದ ರಂಗು ಬದಲಾಗಿತ್ತು. ಪಿ ಎ ಇದ್ದರೆ ನನ್ನ ಮುದ್ದಾದ ಹೆಂಡತಿ ಹೀಗೆಲ್ಲ ನನ್ನ ವಿಚಾರಿಸೋಕೆ ನನ್ನ ಬಳಿ ಬರೋಲ್ಲ. ಮೊದಲೇ ಅವಳು ಫುಲ್ ಬ್ಯುಸಿ, ಗಂಡ ಅನ್ನೋ ಪ್ರಾಣಿಯ ಕೈಗೆ ಸಿಗೋಲ್ಲ. ಅಂಥದರಲ್ಲಿ ನಾನು ಪಿ ಎ ಇಟ್ಕೊಂಡ್ರೆ ಮುಗೀತು. ಹೆಂಡ್ತಿಯನ್ನು ಕಾರಲ್ಲಿ ಮನೆಯಲ್ಲಿ ಮಾತ್ರ ನೋಡಬೇಕು ಅಷ್ಟೇ ಅಂತ ಪೆಚ್ಚು ಮೋರೆ ಹಾಕಿ ಹೇಳಿದವನ ಕೈ ರಟ್ಟೆಗೆ ಹೊಡೆದಾಗ, ನಿಜ ತಾನೇ, ಈಗ ಪಿ ಎ ಇಲ್ಲ ಅಂತ ನೀನು ಬಂದಿದ್ದು, ಇಲ್ಲ ಅಂದರೆ ಗಂಡ ಊಟ ಮಾಡಿದ್ದಾನಾ ಇಲ್ವಾ ಅಂತ ವಿಚಾರಿಸೋಕೆ ಬರ್ತಿದ್ಯಾ? ಪಿ ಎ ಇದ್ದಾರಲ್ಲ ಊಟ ಕೊಟ್ಟಿರ್ತಾರೆ ಅಂತ ಆ ನಿನ್ನ ಕೋತಿ ಗ್ಯಾಂಗ್ ಬಳಿ ಇರ್ತಿದ್ದೆ ಎಂದವನನ್ನು ನೋಡಿ ನಸುನಕ್ಕರೆ ಅವಳ ಬಳಿಯೇ ಕುಳಿತು ಮೈ ಚೆಲ್ಲಿದನು. ಈ ಕತೆ ಇನ್ನು ಮುಂದುವರೆಯುವುದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿಕೊಡಿ. ಇದರಿಂದ ನಾವು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಹಾಕೋದಕ್ಕೆ ಸಾಧ್ಯವಾಗುತ್ತೆ. ಹಾಗೆ ಸ್ಟೋರಿ ಇಷ್ಟ ಆಗ್ತಾ ಇದ್ದರೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತಾ ಇರೋ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.